ಎಲ್ಲರಿಗೂ ನಮಸ್ಕಾರ. ಆಲೋಚನೆ ಪ್ರಚೋದನೆ ಪುಸ್ತಕದ ಧ್ವನಿಸುರುಳಿಯ ನಾಲ್ಕನೇ ಭಾಗ. ಶೀರ್ಷಿಕೆ ಸುಜ್ಞಾನ ಅಜ್ಞಾನ. ಜ್ಞಾನವಿಲ್ಲದ ಅನುಭವವಿಲ್ಲ, ಅನುಭವವಿಲ್ಲದ ಜ್ಞಾನ ಸಲ್ಲ. ಜ್ಞಾನವೇ ನಿಜವಾದ ಸಂಪತ್ತು. ಈ ಸಂಪತ್ತಿಗೆ ಕನ್ನ ಹಾಕುವ ಕಳ್ಳನಿಲ್ಲ. ಈ ಸಂಪತ್ತನ್ನು ಸೂರೆಗೊಳ್ಳುವ ಕಳ್ಳನೊಬ್ಬನಿದ್ದರೆ ಅವನು ನಿಜಕ್ಕೂ ಧನ್ಯ ಕಳ್ಳ. ದರ್ಶನಶಾಸ್ತ್ರಗಳನ್ನೋದಿದವನು ಜ್ಞಾನವಂತ ಎನಿಸಿಕೊಳ್ಳುತ್ತಾನೆ. ಆತ್ಮದರ್ಶನ ಮಾಡಿಕೊಂಡವನು ಜ್ಞಾನವಂತ ಎನಿಸಿಕೊಳ್ಳುತ್ತಾನೆ. ಆದರೆ ಅವರಿಬ್ಬರಿಗೂ ಅದೆಷ್ಟು ವ್ಯತ್ಯಾಸ! ಅಜ್ಞಾನದಂತಹ ರೋಗವಿಲ್ಲ, ಸುಜ್ಞಾನಿಯಂತಹ ವೈದ್ಯನಿಲ್ಲ. ಕಷ್ಟಪಟ್ಟಾದರೂ ಸುಜ್ಞಾನಿಗಳ ಸಹವಾಸ ಮಾಡಬೇಕು. ಸುಜ್ಞಾನಿಗಳು ಬೈಯುವುದಿಲ್ಲ, ಬೈದರೂ ಅವರ ಸಹವಾಸವನ್ನೇ ಮಾಡಬೇಕು. ಸುಜ್ಞಾನಿಗಳು ಹಂಗಿಸುವುದಿಲ್ಲ, ಹಂಗಿಸಿದರೂ ಅವರ ಸಹವಾಸವನ್ನೇ ಮಾಡಬೇಕು. ಸುಜ್ಞಾನಿಗಳು ಭಂಗಿಸುವುದಿಲ್ಲ, ಭಂಗಿಸಿದರೂ ಅವರ ಸಹವಾಸವನ್ನೇ ಮಾಡಬೇಕು. ಶ್ರೀರಾಮಕೃಷ್ಣರು ನರೇಂದ್ರನನ್ನು ಬೈಯಲಿಲ್ಲವೇನು? ಹಂಗಿಸಲಿಲ್ಲವೇನು? ಭಂಗಿಸಲಿಲ್ಲವೇನು? ಆದರೆ ಕೊನೆಗವನು ಪಡೆದ ಜ್ಞಾನವೆಂಥದು?